ಅಯೋಧ್ಯೆಯ ರಾಜ ದಶರಥರು ತಮ್ಮ ಜ್ಯೇಷ್ಠ ಪುತ್ರ ರಾಮನನ್ನು ಮುಂದಿನ ರಾಜನಾಗಿ ಪಟ್ಟಾಭಿಷೇಕ ಮಾಡಲು ನಿರ್ಧರಿಸಿದರು. ಈ ಸುದ್ದಿಯನ್ನು ಕೇಳಿ ಸಾಮ್ರಾಜ್ಯವೆಲ್ಲ ಹರ್ಷೋಲ್ಲಾಸದಲ್ಲಿ ಮುಳುಗಿತು. ಆದರೆ ರಾಣಿ ಕೈಕೇಯಿ ತನ್ನ ದಾಸಿ ಮಂಥರಳ ಪ್ರಭಾವದಿಂದ ದಾಶರಥನಿಗೆ ಹಿಂದೆ ತಾನು ವಾಗ್ದಾನ ಮಾಡಿದ್ದ ಎರಡು ವರಗಳನ್ನು ಪ್ರಸ್ತಾಪಿಸಿದಳು. ರಾಮನನ್ನು 14 ವರ್ಷಗಳ ಕಾಡಿಗೆ ನಿರ್ಗಮಿಸಲು ಮತ್ತು ಭರತನನ್ನು ರಾಜನಾಗಿ ಪಟ್ಟಾಭಿಷೇಕ ಮಾಡುವಂತೆ ಆಕೆ ಬೇಡಿಕೆ ಇಟ್ಟಳು. ಕೈಕೇಯಿಯ ಬೇಡಿಕೆಯನ್ನು ಕೇಳಿದ ರಾಮನು ಯಾವುದೇ ತಡವಿಲ್ಲದೆ ನಿರ್ಗಮನವನ್ನು ಸ್ವೀಕರಿಸಿದನು. ಅವನು ತಂದೆಗೆ ತಮ್ಮ ವಾಕ್ಯದ ಗೌರವವನ್ನು ಉಳಿಸುವುದು ತನ್ನ ಕರ್ತವ್ಯ ಎಂದು ಭರವಸೆ ನೀಡಿ ಕಾಡಿಗೆ ಹೊರಡುವ ತಯಾರಿಗೆ ಇಳಿದನು. ರಾಮನ ಕಿರಿಯ ತಮ್ಮ ಲಕ್ಷ್ಮಣ ಸಹ ಅವರ ಜೊತೆಗೆ ಹೋಗಲು ನಿರ್ಧರಿಸಿದ್ದಾನೆ. ಕಾಡಿನಲ್ಲಿ ರಾಮನನ್ನು ಸೇವೆ ಮತ್ತು ರಕ್ಷಣೆ ಮಾಡುವುದೆಂದು ಪ್ರತಿಜ್ಞೆ ಮಾಡಿದ್ದಾನೆ. ರಾಮನ ತಡೆಯ ಪ್ರಯತ್ನಗಳು ನಡುವೆಯೂ ಇಬ್ಬರೂ ಕೂಡ ತಮ್ಮ ನಿರ್ಧಾರದಲ್ಲಿ ದೃಢವಾಗಿ ಉಳಿದರು. ಸೀತಾ, ರಾಮನ ಭಕ್ತಿಯುಳ್ಳ ಪತ್ನಿ, ಅರಮನೆಯಲ್ಲಿ ಉಳಿಯಲು ನಿರಾಕರಿಸಿದಳು. ಅವಳು ಅವನನ್ನು ಸಾಥ್ ನೀಡಲು ಒತ್ತಾಯಿಸಿದರು, ತನ್ನ ಸ್ಥಳವು ಯಾವಾಗಲೂ ಅವನ ಪಕ್ಕದಲ್ಲಿರಬೇಕೆಂದು ಹೇಳಿದಳು. ಭರತನು ತನ್ನ ಮಾತುಮಾವನ ಮನೆಯಲ್ಲಿದ್ದ. ಈ ಘಟನೆಗಳು ಅವನಿಗೆ ಗೊತ್ತಿರಲಿಲ್ಲ. ರಾಮ, ಸೀತಾ ಹಾಗೂ ಲಕ್ಷ್ಮಣರು ಕಾಡಿಗೆ ಹೊರಡುತ್ತಿರುವಾಗ ಅಯೋಧ್ಯೆಯ ಪೌರರು ಅಳುತ್ತಿದ್ದರು. ದಶರಥನು ಹೃದಯ ಭಾರದಿಂದ ಮುಳುಗಿದ್ದರೂ ತನ್ನ ಹರಿಶಾಸನದಿಂದ ಬದ್ಧನಾಗಿದ್ದನು. ಅಯೋಧ್ಯೆಯಲ್ಲಿ ರಾಮನಿಂದ ದೂರವಾಗುವ ದುಃಖವನ್ನು ಸಹಿಸಲಾಗದೆ ರಾಜ ದಶರಥ ಅವರು ರಾಮ ರಾಮ ಎಂದು ಕೂಗುತ್ತಾ ತಮ್ಮ ಪ್ರಾಣ ತೆಗೆದರು. ಭರತ ಮರಳಿ ಬಂದು ಸತ್ಯ ತಿಳಿದಾಗ ತನ್ನ ತಾಯಿ ಕೈಕೇಯಿಗೆ ಕೋಪದಿಂದ ಗೆರನಾದನು. ಅವನು ರಾಜ್ಯವನ್ನು ಸ್ವೀಕಾರ ಮಾಡಲು ನಿರಾಕರಿಸಿ ರಾಮನನ್ನು ಹಿಂದಿರುಗಿ ತರಲು ಹೊರಟನು. ರಾಮ ಮತ್ತು ಅವನ ಸಹಚರರು ಋಷಿ ಭರದ್ವಾಜರನ್ನು ಭೇಟಿಯಾಗಿ ಅವರು ಅವರಿಗೆ ಚಿತ್ರಕೂಟ ಎಂಬ ಶಾಂತವಾದ ಸುಂದರ ಕಾಡಿಗೆ ಮಾರ್ಗವನ್ನು ತೋರಿಸಿದರು. ಅಲ್ಲಿ ಅವರು ವಾಸಿಸಬಹುದು ಎಂಬ ಸೂಚನೆಯನ್ನು ಕೊಟ್ಟರು. ಅವರು ಚಿಕ್ಕ ಕುಟೀರವನ್ನು ನಿರ್ಮಿಸಿ ನೈಸರ್ಗಿಕತೆಯೊಂದಿಗೆ ಸಮರಸವಾಗಿ ವನವಾಸದ ಜೀವನವನ್ನು ಆರಂಭಿಸಿದರು. ಭರತ ರಾಮನನ್ನು ಚಿತ್ರಕೂಟದಲ್ಲಿ ಹುಡುಕಿ ಅಯೋಧ್ಯೆಯನ್ನು ಆಳುವಂತೆ ಹಿಂದಿರುಗಲು ಅವರಿಂದ ಬೇಡಿಕೊಂಡರು. ಆದರೆ ರಾಮ ಅವರ ತಂದೆಯ ಹರಿಶಾಸನವನ್ನು ಗೌರವಿಸುವ ತಮ್ಮ ನಿರ್ಧಾರದಲ್ಲಿ ದೃಢನಾಗಿದ್ದರು. ಒಂದು ಸಮಾಧಾನವಾಗಿ ಭರತ ರಾಮನ ಪಾದರಕ್ಷೆಗಳನ್ನು ತೆಗೆದುಕೊಂಡು ಸಿಂಹಾಸನದ ಮೇಲೆ ಇಟ್ಟು ರಾಮನ ಹೆಸರಿನಲ್ಲಿ ಅಯೋಧ್ಯೆಯನ್ನು ಪ್ರಜೆಗಳೇ ಅರಸುವಂತೆ ಪಾಲಿಸಿದರು. ಭರತನ ನಂತರ ರಾಮ, ಸೀತಾ ಮತ್ತು ಲಕ್ಷ್ಮಣರು ತಮ್ಮ ವನವಾಸವನ್ನು ಮುಂದುವರೆಸುತ್ತಾ ದಂಡಕಾರಣ್ಯ ಕಾನನದ ಆಳಕ್ಕೆ ಸಾಗಿದರು. ಅವರು ಮುನಿಗಳು ಮತ್ತು ರಾಕ್ಷಸರನ್ನು ಸಂಧಿಸಿ ಅಮಾಯಕರನ್ನು ರಕ್ಷಿಸಿ ಧರ್ಮವನ್ನು ಉಳಿಸಿದರು. ಹೀಗಾಗಿ ರಾಮನ ವನವಾಸವು ಕೇವಲ ಕಷ್ಟಗಳೇನಲ್ಲ, ಅದು ಧರ್ಮ, ಭಕ್ತಿ ಮತ್ತು ವಿಧಿಯ ಪಯಣವಾಗಿತ್ತು. ಈ ಹಂತವು ಅವರನ್ನು ಮುಂದಿನ ದೊಡ್ಡ ಯುದ್ಧಕ್ಕೆ ಸಿದ್ಧಪಡಿಸಿತು, ರಾಕ್ಷಸ ರಾಜ ರಾವಣನ ವಿರುದ್ಧದ ಅಂತಿಮ ಹೋರಾಟ.